Sir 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 ಇವತ್ತು ಸಿಎಂ
Thank you. ಸೆಕ್ಯೂರಿಟಿ ಅವರ ವೈಫಲ್ಯ ಅಷ್ಟೇ. ಅವ್ರ ಈಗ ಇಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾರು ಯಾರನ್ನೂ ತಪಾಸಣೆ ಮಾಡಲ್ಲ. ಅದು ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಭದ್ರತಾ ವೈಫಲ್ಯಗಳಾಗಬಾರ್ದು. ಅದಕ್ಕೆ ಮುಂಜಾಗ್ರತೆ ಕ್ರಮ ತಗೊಳ್ಳೋದು ಸೂಕ್ತ ಇರೋದು ನನ್ನ ಅಭಿಪ್ರಾಯ.
ಸರ್, ಅನುದಾನ ತಾರತಮ್ಯದಲ್ಲಿ ಕೇಂದ್ರ ಸರ್ಕಾರಕ್ಕೆ 2 ವಾರದ ನೋಟಿಸ್ ಕೊಟ್ಟಿದ್ದಾರೆ
ಸರ್, ರಾಜ್ಯದ ಅಲ್ಲ, ಬರಗಾಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಈಗ
ಸರ್.
ಸುಪ್ರೀಂ ಕೋರ್ಟ್
ನೋಡೋಣ, ಸುಪ್ರೀಂ ಕೋರ್ಟ್ನಲ್ಲಿ ಏನಿವತ್ತು 2 ವಾರ, ಯಾಕಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಮುಂದೆ ಸುಪ್ರೀಂ ಕೋರ್ಟ್ ಮುಂದೆ ಏನು ಅರ್ಜಿ ಹಾಕಿದ್ದಾರೆ, ಅದಕ್ಕೆ ಅರ್ಜಿಯಲ್ಲಿ ತೆಗೆದಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಬಹುಶಃ ಅವರು 2 ವಾರದ ಸಮಯ ತೆಗೆದುಕೊಂಡಿದ್ದಾರೆ ಸಾಲಿಸಿಟರ್ ಜನರಲ್ ಅವರು. ಅದು ಏನೇನು ವಿಷಯಗಳು ಪ್ರಸ್ತಾಪ ಆಗುತ್ತೆ ನೋಡೋಣ ಅಂತ.
ಮಂಡ್ಯಕ್ಕೆ ಯಾವಾಗಿಂದ ಪ್ರಚಾರಕ್ಕೆ ಹೋಗ್ತೀರಾ ಸರ್ ಅಧಿಕೃತವಾಗಿ?
ಪಾಪ ಯಾರೋ ಕಾಂಗ್ರೆಸ್ ನಾಯಕರುಗಳು ಕುಮಾರಸ್ವಾಮಿ ಎಲ್ಲೋ ಕಾಣೆಯಾಗಿದ್ದಾರೆ ಅಂತ ಬೇರೆ ಒಂದು ಇದೇನೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೊಡ್ಕೊಂಡಿದ್ದಾರೆ, ನೋಡಿದ್ದೇನೆ. ನಾನು ಎಲ್ಲೂ ಕಾಣೆಯಾಗೋದಿಲ್ಲ, ಇಲ್ಲೇ ಇರ್ತೀನಿ. ಪಾಪ ಅವ್ರಿಗೆ ಯಾರಿಗೂ ಆತಂಕ ಬೇಡ ಕಾಂಗ್ರೆಸ್ನ ನಾಯಕರುಗಳಿಗೆ. ಪಾಪ ಕೆಲವು ಪ್ರಶ್ನೆಗಳನ್ನು ಕೇಳ್ಕೊಂಡಿದ್ದಾರೆ, ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಸಾಮರ್ಥ್ಯತೆ ಇದೆ. ಆ ಚಿಲ್ಲರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಘನತೆಗೆ ತಕ್ಕನಾದಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ಕೊಳ್ಳಿ. ಈ ರೀತಿಯ ಒಂದು ಜನಗಳಲ್ಲಿ ನನ್ನ ಬಗ್ಗೆ ಅಪ್ರಚಾರ ಮಾಡಿ ಏನು ಯಶಸ್ಸು ಕಾಣ್ತೀವಿ ಚುನಾವಣೆಯಲ್ಲಿ ಅಂತ ತಿಳ್ಕೊಂಡಿದ್ರೆ ಅದು ಸಾಧ್ಯ ಆಗೋದಿಲ್ಲ. ಆ ಚಿಲ್ಲರೆತನ ಬಿಟ್ಟು ನೇರವಾಗಿ ಚುನಾವಣೆ ನಡೆಸಿ ಅಂತಕ್ಕಂಥದ್ದು ಹೇಳಕ್ಕೆ ಬಯಸ್ತೀನಿ.
ಸರ್, SM Krishna ಅವರು ತಮಗೆ ಬೆಂಬಲ ವ್ಯಕ್ತಪಡಿಸಿದ್ರೆ ಸರ್ ಚುನಾವಣೆ ಸಂದರ್ಭದಲ್ಲಿ?
ಅವರು BJP ನಾಯಕರವರು,
ಸಕ್ರಿಯ ರಾಜಕಾರಣದಲ್ಲಿ ಇವರು ಕೂಡ.
ಅದರಿಂದ ಅವರ ಹಿರಿಯರಿದ್ದಾರೆ, ಅವರ ಆಶೀರ್ವಾದ ಪಡೆದಿದ್ದಾರೆ.
Thank you sir.
Thank you.
ಅಣ್ಣ ಅಣ್ಣ ಅಣ್ಣ, ಹಿಂದೆ ನೀನೇನಣ್ಣ ಹಿಂಗೆ?
ಕ್ಯಾಮ್ರಾದು ಹಿಂದೆ ತರು.